ಸರ್, ಈಗ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪಾಕಿಸ್ತಾನದ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾವ್ದು ಯುದ್ಧ ಬೇಡ, ನಾವು ಯುದ್ಧದ ಪರವಾಗಿಲ್ಲ, ಸೆಕ್ಯೂರಿಟಿ ಜಾಸ್ತಿ ಮಾಡಿ, ಶಾಂತಿ ಕಾಪಾಡಬೇಕು ಅಂತ.
ಶಾಂತಿ ಶಾಂತಿ ಪರವಾಗಿದ್ದೀವಿ.
ಸರ್, ಆ ವಿಷಯ ಪಾಕಿಸ್ತಾನದ ಮಾಧ್ಯಮಗಳು ಹೈಲೈಟ್ ಮಾಡ್ತಾ ಇದ್ದಾವೆ.
It has become a top headline in the Pakistan.
ನೋಡಿ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಬಹಳ ಮುಖ್ಯ. ನಾವ್ಯಾರು ಕೂಡ ಮಾಡಿಲ್ಲ, ಎಲ್ಲರ ಪ್ರಾಣ ಕೂಡ ಬಹಳ ಮುಖ್ಯ. ನಾವೆಲ್ಲ ಭಾರತೀಯರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್, whatever the Indian National Congress has taken a stand, we all been committed to it. We stand by it under the leadership of Mr. Mallikarjun Kharge and Rahul Gandhi. Rahul Gandhi, all the way, he was in America, he flew back, he participated. We have been respecting, we want to keep this country united. So whatever the Chief Minister has spoken, I don't want to comment on it. You better ask him because we have to ask his
ನಿಮ್ಮ ಜೊತೆ ಕೆಲಸ ಮಾಡಿದ್ದು ಬಹಳ ಖುಷಿ ಆಯಿತು. ನೀವೇ ಬೆಸ್ಟ್ ಬಾಸ್.
ಇಷ್ಟು ದಿವಸ ಮ್ಯಾನೇಜರ್ ಆಗಿದ್ದೆ, ಇನ್ನು ಮುಂದೆ ಬಾಸ್ ಆಗ್ತೀನಿ.
ಹೇಗೆ?
Boss Wallah.
Boss Wallah. Be the boss.
version. I don't want to comment anything else. So India has to be protected, and I think my party has already taken a stand on it.
Sir, ಸರ್ವಪಕ್ಷ ಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹಾಜರಾಗಿರಲಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ.
ಅದು ಎಲ್ಲದಕ್ಕೂ ಕೂಡ ಪ್ರಧಾನಮಂತ್ರಿ ಇರಬೇಕಾಗಿತ್ತು ಅನ್ನೋದನ್ನ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅದು ಅವರೇ ಉತ್ತರ ಕೊಡಬೇಕು. ನಾನು ಮಿಕ್ಕಿದದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ಹೋಗಲ್ಲ. ನೀವು ಕೂಡ ಮಾಧ್ಯಮದವರು ಆದಷ್ಟು ಈ ದೇಶದಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಮ್ರತೆಯಿಂದ ನಿಮಗೆಲ್ಲ ಮನವಿ ಮಾಡ್ತೀನಿ.
ಸರ್, ಈಗ ಯುದ್ಧದ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಪಾಕಿಸ್ತಾನದ ವಿಚಾರಕ್ಕೆ ಸಂಬಂಧಪಟ್ಟ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ನಿನ್ನೆ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾವ್ದು ಯುದ್ಧ ಬೇಡ, ನಾವು ಯುದ್ಧದ ಪರವಾಗಿಲ್ಲ, ಸೆಕ್ಯೂರಿಟಿ ಜಾಸ್ತಿ ಮಾಡಿ, ಶಾಂತಿ ಕಾಪಾಡಬೇಕು ಅಂತ.
ಶಾಂತಿ ಶಾಂತಿ ಪರವಾಗಿದ್ದೀವಿ.
ಸರ್, ಆ ವಿಷಯ ಪಾಕಿಸ್ತಾನದ ಮಾಧ್ಯಮಗಳು ಹೈಲೈಟ್ ಮಾಡ್ತಾ ಇದ್ದಾವೆ.
It has become a top headline in the Pakistan.
ನೋಡಿ, ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಬಹಳ ಮುಖ್ಯ. ನಾವ್ಯಾರು ಕೂಡ ಮಾಡಿಲ್ಲ, ಎಲ್ಲರ ಪ್ರಾಣ ಕೂಡ ಬಹಳ ಮುಖ್ಯ. ನಾವೆಲ್ಲ ಭಾರತೀಯರು. ಭಾರತ ರಾಷ್ಟ್ರೀಯ ಕಾಂಗ್ರೆಸ್, whatever the Indian National Congress has taken a stand, we all been committed to it. We stand by it under the leadership of Mr. Mallikarjun Kharge and Rahul Gandhi. Rahul Gandhi, all the way, he was in America, he flew back, he participated. We have been respecting, we want to keep this country united. So whatever the Chief Minister has spoken, I don't want to comment on it. You better ask him because we have to ask his version. I don't want to comment anything else. So India has to be protected, and I think my party has already taken a stand on it.
Sir, ಸರ್ವಪಕ್ಷ ಸಭೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಹಾಜರಾಗಿರಲಿಲ್ಲ ಅನ್ನುವಂಥ ಚರ್ಚೆಗಳು ಕೂಡ.
ಅದು ಎಲ್ಲದಕ್ಕೂ ಕೂಡ ಪ್ರಧಾನಮಂತ್ರಿ ಇರಬೇಕಾಗಿತ್ತು ಅನ್ನೋದನ್ನ ಈಗಾಗಲೇ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ.
ಅದು ಅವರೇ ಉತ್ತರ ಕೊಡಬೇಕು. ನಾನು ಮಿಕ್ಕಿದದ್ರ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗಲ್ಲ. ನೀವು ಕೂಡ ಮಾಧ್ಯಮದವರು ಆದಷ್ಟು ಈ ದೇಶದಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ತಾವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ನಮ್ರತೆಯಿಂದ ನಿಮಗೆಲ್ಲ ಮನವಿ ಮಾಡ್ತೀನಿ.